ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಶಾಲಾ ಮಕ್ಕಳಿಗೆ ನೀಡುವ ಹಾಲಿನ ಪೌಡರ್ಗೆ ಕನ್ನ. ಶಾಲಾ ಮಕ್ಕಳಿಗೆ ನೀಡುವ ಹಾಲಿನ ಪೌಡರ್ ಹಳಿಯಾಳ್ ಯಲ್ಲಾಪುರ್ ಮಾರ್ಗವಾಗಿ ಸಾಗಾಟ ಮಾಡುತ್ತಿರುವಾಗ ಹಳಿಯಾಳ್ ಪೊಲೀಸರು ದಾಳಿ ಮಾಡಿ ರೂಪಾಯಿ 1,50,000 ಮೌಲ್ಯದ 791.40 ಕೆಜಿ ಹಾಲಿನ ಪೌಡರ್ ಮತ್ತು ವಾಹನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪೊಲೀಸರ ಮಾಹಿತಿ ಪ್ರಕಾರ ಬೆಳಗಾವಿ ಮೂಲದ ಸಂಜಯ್ ಯಶವಂತ್ ಪಾಟೀಲ್ಗೆ ಸೇರಿದ ಖಾಸಗಿ ವಾಹನ ಎಂದು ತಿಳಿದು ಬಂದಿದೆ. ಮಾಹಿತಿಗಳ ಪ್ರಕಾರ ಬೆಳಗಾವಿ ಹಾಗೂ ಮಹಾರಾಷ್ಟ್ರ ಕಡೆ ಹಾಲಿನ ಪುಡಿ ಮಾರಾಟಕ್ಕೆಂದು ಸಾಗಿಸಲಾಗುತ್ತಿತ್ತು. ಮಾಹಿತಿಯಿಂದ ತಿಳಿದು ಬಂದಿದೆ. ಶಿಕ್ಷಣ ಇಲಾಖೆಗೆ ಸೇರಿದ ಹಾಲಿನ ಪುಡಿ ಇಷ್ಟೊಂದು ಮಟ್ಟದಲ್ಲಿ ಹೇಗೆ ದೊರೆಯಿತು ಅನ್ನುವುದೇ ಒಂದು ಯಕ್ಷ ಪ್ರಶ್ನೆಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಿಂದಲೇ ಸಾಗಾಟವಾಗುತ್ತಿರುವುದರ ಬಗ್ಗೆ ದೊಡ್ಡ ಸಂಶಯ ವ್ಯಕ್ತವಾಗಿದೆ. ಹಾಗೂ ಹಾಲಿನ ಪುಡಿ ಸಾಗಿಸುತ್ತಿದ್ದ ಈ ಖತರ್ನಾಕ್ ಚಾಲಕನೇ ಸುಮಿತ್ ದಸ್ತಗಿರಿ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಳಿಯಾಳ್ ಪೊಲೀಸರು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಅಯ್ಯಪ್ಪ ಮಾಲೆ ಧರಿಸಿದ ವ್ಯಕ್ತಿಯಿಂದ ಅಕ್ರಮ ವ್ಯವಹಾರ. ಅಯ್ಯಪ್ಪ ಸ್ವಾಮಿಯ ವ್ರತಾಚರಣೆಯ ನಿಯಮ ಉಲ್ಲಂಘಿಸಿ ತನ್ನ ಸ್ವಹಿತಾಸಕ್ತಿ ಹಾಗೂ ಅಕ್ರಮ ವ್ಯವಹಾರಗಳಿಗಾಗಿ ಕಳೆದ 2 ವರ್ಷಗಳಿಂದ ಧರಿಸಿರುವ ಮಾಲೆಯನ್ನು ತೆಗೆಯದೆ ಸಾರ್ವಜನಿಕರಿಗೆ ಮೋಸ ಮಾಡುತ್ತಿರುವ ವ್ಯಕ್ತಿಯ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಹಳಿಯಾಳದ ಶ್ರೀ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಲಿಖಿತ ಮನವಿ ಸಲ್ಲಿಸುವ ಮೂಲಕ ಆಗ್ರಹಿಸಿದೆ. ಬುಧವಾರ ಹಳಿಯಾಳದ ಅಯ್ಯಪ್ಪ ಸ್ವಾಮಿ ಸನ್ನಿಧಿಯವರು ಹಾಗೂ ಕಪಟ ಮಾಲಧಾರಿಯಿಂದ ತೊಂದರೆಗೊಳಗಾದವರು ಹಳಿಯಾಳ ತಹಶೀಲ್ದಾರ್ ಕಚೇರಿಗೆ ಆಗಮಿಸಿ ಗ್ರೇಡ್ 2 ತಹಶೀಲ್ದಾರ್ ಜಿಕೆ ರತ್ನಾಕರ್ ಹಾಗೂ ಪೊಲೀಸ್ ಠಾಣೆಗೆ ಆಗಮಿಸಿ ಪಿಎಸ್ಐ ಮಹಾಂತೇಶ್ ಕುಂಬಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಮನವಿಯಲ್ಲಿ ದೇಶಾದ್ಯಂತ ಹಿಂದೂ ಧರ್ಮದಲ್ಲಿ ಶಬರಿಮಲೆಯ ಶ್ರೀ ಅಯ್ಯಪ್ಪ ಸ್ವಾಮಿ ದೇವರಿಗೆ ಧಾರ್ಮಿಕ ಭಾವನೆಯಿಂದ ಕೂಡಿ ಶತಮಾನಗಳಿಂದ ಸಾರ್ವಜನಿಕರು 41 ದಿನಗಳ ಕಾಲ ಕಠಿಣ ವ್ರತಾಚರಣೆ ಪಾಲಿಸಿ ಬಳಿಕ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ಸನ್ನಿಧಿಗೆ ತೆರಳಿ ವ್ರತಾಚರಣೆಗಾಗಿ ಧರಿಸಿದ ಮಾಲೆಯನ್ನು ಅಯ್ಯಪ್ಪ ಸ್ವಾಮಿಯ ಸನ್ನಿಧಿಯಲ್ಲಿ ಸಮರ್ಪಿಸಿ ವ್ರತಾಚರಣೆಯನ್ನು ಸಂಪನ್ನಗೊಳಿಸಲಾಗುತ್ತದೆ. ಇನ್ನು ಈ ವ್ರತಾಚರಣೆಯ ನಿಯಮಗಳು ಹೀಗಿವೆ. ವ್ರತಾಚರಣೆ ಕೈಗೊಳ್ಳುವವರು ಪ್ರಪ್ರಥಮವಾಗಿ 41 ದಿನಗಳ ಕಾಲ ಕುಟುಂಬದಿಂದ ದೂರವಿದ್ದು ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಲ್ಲಿ ಕಳೆಯಬೇಕಾಗುತ್ತದೆ. 40 ದಿನ ಮಾಲಾಧಾರಣೆ ಮಾಡಿ ಸನ್ಯಾಸಿಯಾಗಿ ಅನ್ಯಾಯ ಎಲ್ಲ ದುಶ್ಚಟಗಳಿಂದ ದೂರವಿದ್ದು ಸ್ವಾಮಿಯ ಸನ್ನಿಧಿಯಲ್ಲಿಯೇ ಕಟ್ಟುನಿಟ್ಟಿನ ವ್ರತ ಮಾಡಬೇಕು. ಈ ಮಾಲೆ ಧರಿಸಿದರೆ ಸನ್ಯಾಸಿಯಂತೆ ಇರಬೇಕು. ಹೆಣ್ಣು ಮಕ್ಕಳ ಬಳೆ ಶಬ್ದವೂ ಕೂಡ ಕೇಳಬಾರದೆಂಬ ಕಠಿಣ ನಿಯಮವಿದೆ. ಅಲ್ಲದೆ ಮನೆಯಲ್ಲಿ ಇದ್ದು ವ್ರತಾಚರಣೆ ಮಾಡುವಂತೆ ಇಲ್ಲ. ಇಂತಹ ಕಠಿಣ ನಿಯಮಗಳನ್ನು ಹೊಂದಿರುವ ಹಾಗೂ ಅತ್ಯಂತ ಶ್ರೇಷ್ಠ ವ್ರತಾಚರಣೆ ಆಗಿರುವ ಶ್ರೀ ಅಯ್ಯಪ್ಪ ಸ್ವಾಮಿಯ ವ್ರತಾಚರಣೆಯನ್ನು ಹಳಿಯಾಳ್ ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಿಂದ ದಶಕಗಳಿಂದ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡಿಕೊಂಡು ಬರಲಾಗುತ್ತಿದೆ. ದೂರುಗಳು, ನೋವು ತೋಡಿಕೊಳ್ಳುತ್ತಿರುವ ಅಮಾಯಕರು. ಇಂತಹ ಸಂದರ್ಭದಲ್ಲಿ ಹಳಿಯಾಳದ ಓರ್ವ ವ್ಯಕ್ತಿ ರಾಕೇಶ್ ದಿನಕರ್ ವಾಲೇಕರ್, ಈತನು 2 ವರ್ಷಗಳ ಹಿಂದೆ ಸನ್ನಿಧಿಗೆ ಬಂದು ಮಾಲಾಧಾರಣೆ ಮಾಡಿದ ಬಳಿಕ ಇರುಮುಡಿ ಕಟ್ಟಿಕೊಂಡು ಶಬರಿ ಯಾತ್ರೆಗೆ ಬಂದು ನಮ್ಮ ಜೊತೆ ವ್ರತವನ್ನು ಮುಕ್ತಾಯಗೊಳಿಸಿದ. ಆದರೆ ಇದಾದ ಬಳಿಕ ಹಳಿಯಾಳಕ್ಕೆ ಬಂದ ಈತ ಮತ್ತೆ ನಿಯಮದ ವಿರುದ್ಧವಾಗಿ ಮಾಲಾಧಾರಣೆ ಮಾಡಿ ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿದ್ದು, ಈ ಬಗ್ಗೆ ಹಳಿಯಾಳ್ ಅಯ್ಯಪ್ಪ ಸನ್ನಿಧಿಗೆ ದೌರ್ಜನ್ಯಕ್ಕೆ ಒಳಗಾದ ಸಾರ್ವಜನಿಕರು ಹಾಗೂ ಕುಟುಂಬಸ್ಥರು ಮೇಲಿಂದ ಮೇಲೆ ಬಂದು ದೂರು ಸಲ್ಲಿಸುತ್ತಿದ್ದು, ತಮ್ಮ ನೋವು ತೋಡಿಕೊಳ್ಳುತ್ತಿದ್ದು, ನ್ಯಾಯ ಒದಗಿಸುವಂತೆ ಅಂಗಲಾಚುತ್ತಿದ್ದಾರೆ ಎಂದು ತಿಳಿಸಲಾಗುತ್ತದೆ. ಮಾನ್ಯತೆ ಗೌರವ ಇಲ್ಲ. ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಿಂದ ಸ್ಪಷ್ಟಪಡಿಸುವುದೇನೆಂದರೆ, ಒಮ್ಮೆ ಅಯ್ಯಪ್ಪ ಸ್ವಾಮಿಯ ವ್ರತಾಚರಣೆ ಸಂಪನ್ನಗೊಂಡ ಮೇಲೆ ಧರಿಸಿದ ಅಯ್ಯಪ್ಪ ಮಾಲೆಯನ್ನು ತೆಗೆಯಬೇಕಾಗುತ್ತದೆ. ಒಂದಾನು ವೇಳೆ ಮಾಲೆಯನ್ನು ತೆಗೆಯದೇ ಇದ್ದರೆ ಆ ಮಾಲಾ ಆಚರಣೆಗೆ ಮತ್ತು ಆ ವ್ರತಕ್ಕೆ ಯಾವುದೇ ಮಾನ್ಯತೆ ಗೌರವ ಇರುವುದಿಲ್ಲ. ಧಾರ್ಮಿಕ ಭಾವನೆಗೆ ಧಕ್ಕೆ. ಕಾರಣ, ಹಳಿಯಾಳದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಮಾಲೆಯನ್ನು ಧರಿಸಿದಾಗ ಕಟ್ಟುನಿಟ್ಟಿನ ವ್ರತವನ್ನು ಪಾಲಿಸುತ್ತಾರೆ. ಆದರೆ ಯಾರೋ ಒಬ್ಬನಿಂದ, ಅಂದರೆ ರಾಕೇಶ್ ದಿನಕರ್ ವಾಲೇಕರ್ ಎಂಬುವನು ಅಯ್ಯಪ್ಪ ಸ್ವಾಮಿ ಮಾಲೆಯನ್ನು ಕಳೆದ 2 ವರ್ಷಗಳಿಂದ ಧರಿಸಿಕೊಂಡು ಜನರಿಗೆ ಮೋಸ ಮಾಡುತ್ತಿದ್ದಾನೆ. ಇದರಿಂದ ಮಾಲೆ ಧರಿಸುವ ಭಕ್ತವೃಂದಕ್ಕೂ ಸ್ವಾಮಿಯ ಸನ್ನಿಧಿಗೂ ಹಾಗೂ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳ ಮತ್ತು ಹಿಂದೂ ಧಾರ್ಮಿಕ ಭಾವನೆಗಳಿಗೂ ತೀವ್ರ ಧಕ್ಕೆ ಉಂಟಾಗುತ್ತಿದೆ. ಆದ ಕಾರಣ ಹಳಿಯಾಳ್ ತಾಲೂಕಿನ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಮತ್ತು ಅಯ್ಯಪ್ಪ ಸ್ವಾಮಿ ಟ್ರಸ್ಟ್ ಕಮಿಟಿ ಹಳಿಯಾಳ್ ಮತ್ತು ಸಾರ್ವಜನಿಕರು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ರಾಕೇಶ್ ವಾಲೇಕರ್ ಈತನ ಎಲ್ಲ ವ್ಯವಹಾರಗಳ ಮೇಲೆ ತನಿಖೆ ನಡೆಸಿ ಶೀಘ್ರವೇ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಲಾಗಿದೆ. ಮನವಿ ಸಲ್ಲಿಸುವಾಗ ಶ್ರೀ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಸೇವಾ ದೇವಸ್ಥಾನ ಟ್ರಸ್ಟ್ ಕಮಿಟಿ ಅಧ್ಯಕ್ಷ ಗುರುಸ್ವಾಮಿಯಾಗಿರುವ ಮಂಜುನಾಥ್ ತೆಲಂಗ್, ಕಾರ್ಯದರ್ಶಿ ಸತ್ಯಜೀತ್ ಗಿರಿ, ಸದಸ್ಯರಾದ ಯಲ್ಲಪ್ಪ ಮಾಲ್ವನ್ಕರ್, ರಾಘವೇಂದ್ರ ನಾಯ್ಕ್, ಚಂದ್ರಕಾಂತ್ ಗೊಂದಳಿ, ಸಿರಾಜ್ ಮುನವಳ್ಳಿ, ಅಮಿತ್ ಗೊಂದಳಿ, ಅನೂಪ್ ಮಲ್ಹೋತ್ರಾ, ಶರತ್ ಶೆಟ್ಟಿ ಇತರರು ಉಪಸ್ಥಿತರಿದ್ದರು.
हे बरोबर आहे ना त्यांना दिलेलं?
बरोबर आहे.
बरोबर आहे.
जिल्हाधिकारी.
ಮುಂದೆ ಬರ್ರಿ.
तुम्ही आओ जे.
ये नहीं लो सर, वो तुम्हारा ये नहीं लो, वो बाद में.
ಸಂತ್ರಸ್ತೆಯವರು ಬರ್ರಿ ನೀವು.
ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ ದಾಂಡೇಲಿಯ ಪ್ರಪ್ರಥಮ ಮಾಂಟೆಸರಿ ಮಾದರಿಯ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ pre nursery, nursery, LKG, UKG ತರಗತಿಗಳ ಪ್ರವೇಶ ಪ್ರಾರಂಭವಾಗಿದೆ. ಮಕ್ಕಳ ಪೂರ್ಣ ವಿಕಾಸಕ್ಕೆ ಅನುಗುಣವಾಗಿ ವಿವಿಧ ಕ್ರಿಯಾ ಚಟುವಟಿಕೆಗಳ ಮೂಲಕ ನುರಿತ ಹಾಗೂ ಅನುಭವಿ ಶಿಕ್ಷಕಿಯರಿಂದ ಶಿಕ್ಷಣ ನೀಡಲಾಗುತ್ತದೆ. ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ನಲ್ಲಿ ಉತ್ತಮ ಶಾಲಾ ವಾತಾವರಣವಿದ್ದು, indoor, outdoor activities, sports, culture activities, tab ಮತ್ತು ಇ ಬುಕ್ ಲರ್ನಿಂಗ್ ವ್ಯವಸ್ಥೆ ಇರುತ್ತದೆ. ಪಾಲಕರಿಗಾಗಿ school mobile app, live CC camera ಸೌಲಭ್ಯವಿರುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಶಿಕ್ಷಣ ಹಾಗೂ ಶಾರೀರಿಕ ಬೆಳವಣಿಗೆಗಾಗಿ ಮತ್ತು ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ Softech Montessori Pre School, CITU Union Building, Bamboo Gate ಹತ್ತಿರ, ಬರ್ಚಿ ರಸ್ತೆ, ದಾಂಡೇಲಿ. ಮೊಬೈಲ್ ಸಂಖ್ಯೆ 9845062091, 8277674722, 08284200622.